ನಿನಗೆ ಸಮಾನ ನಾದ ದೇವರು ಯಾರು ಇಲ್ಲವೋ. ಎಲ್ಲರೂ ಕೈಗಳನ್ನು ಮೇಲೆತ್ತಿಕೊಳ್ಳೋಣ. ದೇವರ ನಡೆಸುವಿಕೆಯನ್ನು ನಾವು ಎದುರು ನೋಡೋಣ. ನಮ್ಮ ಶಕ್ತಿಯಿಂದಲ್ಲ, ನಮ್ಮ ಪರಾಕ್ರಮದಿಂದಲ್ಲ, ದೇವರ ಆತ್ಮನ ಮೂಲಕ ಆತನು ನಡೆಸಲಿಕ್ಕೆ ಇಷ್ಟಪಡ್ತಾ ಇದ್ದಾನೆ. ನಿನ್ನ ಮನಸ್ಸುಗಳು ದೇವರ ಕಡೆಗೆ ತಿರುಗು. ನಿನ್ನ ಆಲೋಚನೆ, ಆತ್ಮನ ಪ್ರೇರಣೆ ಅನುಗ್ರಹಿಸೋ ನನಗೆ. ಹೌದು ಸ್ವಾಮಿ, ನಿನ್ನ ಆಲೋಚನೆಯಿಂದ ನಡೆಸು, ಅನುಗ್ರಹಿಸೋ ನನಗೆ. ನಿನಗೆ ಸಮಾನನಾದ ದೇವರು ಯಾರು ಇಲ್ಲವೋ. ನಿನ್ನಾಲೋಚನೆ, ಆತ್ಮನ ಪ್ರೇರಣೆ ಅನುಗ್ರಹಿಸೋ ನನಗೆ, ಅನುಗ್ರಹಿಸೋ ನನಗೆ. ಪರಲೋಕ ಭೂಲೋಕ ದೃಶ್ಯ ದೃಶ್ಯಗಳೆಲ್ಲ, ಪರಲೋಕ. ಹೌದು ಕರ್ತನೆ, ಪರಲೋಕ ಭೂಲೋಕ ದೃಶ್ಯ ಅದೃಶ್ಯಗಳೆಲ್ಲ ನಿನ್ನಯ ನಾಮವ ಸ್ತುತಿಸುವುದು. ಯೇಸುವಿನ ನಾಮವ ಸ್ತುತಿಸುವುದು. ನಿನ್ನಯ ನಾಮವ ಸ್ತುತಿಸುವುದು. ಯೇಸುವೇ, ಮೃತು ಪಾತಾಳವನ್ನು ಗೆದ್ದ ದೇವರೇ,
ನಾಮವ
ಸ್ತುತಿಸುವುದು.
ನಿನಗೆ ಸಮಾನ ನಾದ ಯಾರು ಇಲ್ಲ ಕರ್ತನೇ.
ಸಮಾನ ಆದ ದೇವರು ಯಾರು ಇಲ್ಲ.
ಜಗದುತ್ಪತ್ತಿಗೂ ಮುಂಚೆ ನೀನಿದ್ವ ದೇವರು, ದೃಶ್ಯ ದೃಶ್ಯಗಳೆಲ್ಲವುದು ನೀನು ಬಲ್ಲಾತನಾಗಿದ್ದೀ ಸ್ವಾಮಿ.
ನಿನ್ನ ಯೋಚನೆ ಆತ್ಮದ ಪ್ರೇರಣೆ
ಭೂಮಿ ಬುನಾದಿ ಹಾಕೋದಕ್ಕಿಂತ ಮುಂಚೆ ನೀನಿದ್ದಿ ಯೇಸುವೇ. Worship you, Lord. All glory and honor and power unto you, Lord.
ಅನುಗ್ರಹಿ
You are worthy. ಅನುಗ್ರಹಿಸೋ
ಅನುಗ್ರಹಿಸು.
ಎನಗೆ. ಭೂ ಪರಲೋಕಗಳನ್ನುಂಟು ಮಾಡಿದ ನನ್ನ ಒಡೆಯ, ಬೆಳಕನ್ನು ವಸ್ತ್ರವಾಗಿ ಹೊತ್ತುಕೊಂಡಂತ ನನ್ನ ರಾಜನೇ, ಈ ಬೆಳಗಿನ ಜಾವದಲ್ಲಿ ನಿನ್ನ ಪಾದಗಳಿಗೆ ಅಡ್ಡ ಬೀಳುತ್ತಾ ಇದ್ದಾನೆ. ನಿನ್ನ ರಾಜ್ಯವೂ ಬರಲಿ, ನಿನ್ನ ಚಿತ್ತವೇ ನೆರವೇರಲಿ. ನಿನ್ನ ಚಿತ್ತಕ್ಕೆ ವಿರುದ್ಧವಾಗಿ ಬರುವ ಎಲ್ಲ ಶತ್ರುವಿನ ಆಲೋಚನೆಗಳು, ಅವನ ಕೋಟೆ ಗೋಡೆಗಳು ನಜರೇತಿನ ಯೇಸುವಿನ ನಾಮದಲ್ಲಿ ಶಪಿಸಿ ಮುರಿದು ಹಾಕುತ್ತಾ ಇದ್ದಾನೆ ಸ್ವಾಮಿ. ನಾವು ರಕ್ತದ ಕೋಟೆ ಒಳಗೆ ಬಂದಿದ್ದೇವೆ ಸ್ವಾಮಿ. ನಮಗೆ ಸುರಕ್ಷಿತವಾಗಿದ್ದೀವಿ, ಭದ್ರವಾಗಿದ್ದೀವಿ. ಪರಾತ್ಪರನ ಮೊರೆ ಹೊಕ್ಕಿರುವರು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತರಾಗಿರುವರು. ಬೇಟೆಗಾರನ ಬಲೆಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸಿದಾತನೇ ನಿನಗೆ ಸ್ತೋತ್ರ. ಪ್ರತಿಯೊಬ್ಬೊಬ್ಬರನ್ನು ಸ್ವಾಮಿ ಅವರ ಬಂಧನಗಳಿಂದ ಬಿಡಿಸು. ಅವರು ಕಟ್ಟಿ ಹಾಕಿದ ಎಲ್ಲ ಕಟ್ಟಡಗಳನ್ನು ಮುರಿಯುತ್ತಾ ಇದ್ದಾನೆ. ಶತ್ರು ಆಲೋಚನೆಗಳು ಲಯವಾಗಲಿ. ಕಠಿಣ ಎದುರು ಮಂಡಿ ಆತ್ಮ ಗದ್ದಿಸ್ತಾ ಇದ್ದಾನೆ, ಬಿಟ್ಟು ಹೋಗು ಯೇಸುವಿನ ನಾಮದಲ್ಲಿ. ನಜರೇತಿನ ಯೇಸು ನಾಮದಲ್ಲಿ ಗುಣ ಹೊಂದು, ಸ್ವಸ್ಥತೆ ಹೊಂದುಕೋ, ಸಮಾಧಾನ ಹೊಂದುಕೋ. ನಿನ್ನ ಪವಿತ್ರ ರಕ್ತದಲ್ಲಿ ಮುದ್ರಿಸುತ್ತಾ ನಮ್ಮ ನಿನ್ನ ಕೈಗೊಪ್ಪಿಸುತ್ತಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥನೆ ಬೇಡಿದ್ದೇನೆ ಕರ್ತನೆ. Hallelujah, hallelujah.